ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ kannadiga. ತುಮಕೂರಿನಲ್ಲಿ ಫ್ಲವರ್ ಶೋ ನಡೀತಾ ಇತ್ತು. ಇಲ್ಲಿ ಕಾಲಿನಿಂದ ತೆಂಗಿನಕಾಯಿ ಸುಲಿಯುವ ಯಂತ್ರ ಜನರ ಗಮನ ಸೆಳೀತಾ ಇತ್ತು. ನಾವು ಇದನ್ನು ಗಮನಿಸಿವಿ. ಇದು ಇನ್ನೂ ಹೆಚ್ಚಿನದಾಗಿ ಎಲ್ಲ ರೈತರಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ನಾನು ಒಂದು ವಿಡಿಯೋ ಮಾಡೋಣ ಅನ್ನಿಸ್ತು. ಸೊ ಅದರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಬಡವ್ರ ಮಕ್ಕಳನ್ನು ಬೆಳೆಸಬೇಕು ನೀವು. ರೈತರಿಗೆ ನಮಸ್ಕಾರ. ಪ್ರತಿಯೊಬ್ಬರಿಗೂ ಗೊತ್ತು ಕಲ್ಪತರು ನಾಡು ನಮ್ಮದು. ತೆಂಗಿನಕಾಯಿ ಎಷ್ಟು ಮಹತ್ವ ಇದೆ ಅಂತ, ತೆಂಗಿನಕಾಯಿ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಗೊತ್ತು. ಈಗ ಮಾಡರ್ನ್ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ನೋಡಿದ್ದೀರಾ? ಹಿಂದೆ ಆರೆಯಲ್ಲಿ ತೆಂಗಿನಕಾಯಿಯನ್ನು ಸುಲಿತಾ ಇದ್ರು. ಇತ್ತೀಚೆಗೆ ಮಾಡರ್ನ್ ಆಗಿ ಬಂದ್ಬಿಟ್ಟಿದೆ ಎಲ್ಲ. ಈಸಿ ವೇ ಆಗಬೇಕು. ಸೊ ಅದರಿಂದ ತೆಂಗಿನಕಾಯಿ ಸುಲಿಯೋದು ಈಸಿ ಆಗಬೇಕು. ಅದಕ್ಕೆ ತೆಂಗಿನಕಾಯಿ ಸುಲಿಯುವಂಥ ಅನೇಕ ಯಂತ್ರಗಳು ಆಲ್ರೆಡಿ ಬಂದಿದ್ದಾವೆ. ಆದರೆ ಕೈಗೆಟಕುವ ದರದಲ್ಲಿ ಯಾವೂ ಇಲ್ಲ. ಸೊ ಇದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಶ್ರೀ ಶಿವಗಂಗಾ ಸಸ್ಯಲೋಕದವರು ಈ ಒಂದು ಯಂತ್ರವನ್ನು ಕಂಡುಹಿಡಿದಿರ್ತಕ್ಕಂಥದ್ದು. ಅದು ಹೇಗಿದೆ ನೋಡಿ, ಕುಳಿತು ಕುಳಿತು ಕಾಯಿ ಸುಲಿಯುವಂತಹ, ಕೊಬ್ಬರಿ ಸುಲಿಯುವಂತಹ ಯಂತ್ರ ಇದು. ಇವರೇ ನೋಡಿ ಅವರು ಮಾಲೀಕರು ಈ ಯಂತ್ರದ್ದು. ಇವರು ಮತ್ತು ಇವರ ಮಕ್ಕಳು ಸೇರಿ ಈ ಒಂದು ಯಂತ್ರವನ್ನು ರಿಸರ್ಚ್ ಮಾಡಿರ್ತಕ್ಕಂಥದ್ದು, ರೈತರಿಗೆ ಅನುಕೂಲ ಆಗಲಿ ಅಂತ.
ಏನು ಹಾಳಾಗುವಂಥದ್ದು ಏನೂ ಇಲ್ಲ. ಆಗೋಯ್ತು. ಇದು ಸ್ವಲ್ಪ ಅನುಭವ ಆಗ್ಬಿಟ್ರೆ ಇನ್ನೂ ಈಸಿ. ನಾನು ಎಲ್ಗೋಡು ಟೂ ತೌಸಂಡ್ ಫೈವ್ ಹಂಡ್ರೆಡ್.
ಏನ್ ರೇಟ್ ಅದು? ಕೈ ಇದಾಗದೆ ಇದಾಗುತ್ತೆ.
ಏನಾಗಲ್ಲ. ಇವನ್ ಗಟ್ಟಿರುವಂಥದ್ದು ಇದ್ರೂ ಏನು ಇದೇ ಆಗ್ತದೆ ನೋಡಿ. ಇದನ್ನ ಕೀಳ್ಬೇಕಂದ್ಕೊಳ್ಳಿ, ಇಟ್ಬಿಟ್ಟು ಇದನ್ನೇ ಹಿಂಗೆ ಹೇಳ್ಕೊಂಡು ಹಿಂಗೆ ಎತ್ಬಿಡ್ಬೋದು. ಕೈಯೆಲ್ಲ ಕೀಳಬೇಕಾಗಿ ಇದು ಇದು ಸೀಟ್ ಇದೆಯಲ್ಲ, ಹಿಂದೆ ಮುಂದೆ ಬರುತ್ತೆ.
ಅಡ್ಜಸ್ಟಬಲ್. ಆ ಥರ.
ಸೊ ಕಾಲು ಚಿಕ್ಕದಿದ್ದವರು, ದೊಡ್ಡವರು ಇದ್ದವರು
ಸುಳಿಯೋದಿದೆಯಲ್ಲ,
ನೀವು ಹಿಂಗೆ ನಾವು ಕಾಲಲ್ಲಿ ಸುತ್ಕೋಬೇಕು, ಕೈನಲ್ಲಿ ಎಳಿಬೇಕು, ಎರಡೂ ಕಡೆ ಕಷ್ಟ ಆಗುತ್ತೆ.
ಹ್ಮ್.
ಇದು ಒಂಥರ ಆಟ ಆಡಿದಂಗೆ. ಸುಮ್ಮನೆ ಕಾಲು ಎರಡು ಕಾಲಲ್ಲಿ ಪ್ರೆಷರ್ ಹಾಕೋದ್ರಿಂದ ಈಸಿ ಆಗೋದು. ಆಲ್ಮೋಸ್ಟ್ ಅರ್ಧ ಟೆನ್ ಫಿಫ್ಟೀನ್ ಪರ್ಸೆಂಟ್ ಎಫರ್ಟ್ ಅಲ್ಲಿ ಕೆಲಸ. ಎಷ್ಟೇ ರಾಶಿ ಇರಲಿ, ನೀವು ಒಂದು ರಾಶಿಯಿಂದ ಮಾಡಿ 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 ಈ ಕಡೆ ರಾಶಿ ಹಾಕೊಂಡು ಹೋದ್ರೆ
ಕಾಲು ನೋವಾಗಲ್ವಾ ಅಂತ?
ಏನಾಗುತ್ತೆ ಸರ್?
ಹ್ಮ್, ಹೌದಾ?
ತುಂಬಾ ಪ್ರೆಷರ್ ಕಮ್ಮಿ, ತುಂಬಾ ಕಡಿಮೆ.
ನಿಂತ್ಕೊಂಡು ಮಾಡ ಸುಲಿಯೋಕ್ಕಿಂತ ಕುತ್ಕೊಂಡು ಸುಲಿಯೋದು.
ಸುಮ್ಮನೆ ಒತ್ತಿ ಆಗಲ್ಲ, ಯಾಕಂದ್ರೆ ಈಸಿಯಾಗಿ ಹೋಗುತ್ತೆ ನೋಡಿ. ಅದಕ್ಕೆ ಹೇಳಿದ್ದು, ನೀವೇ ಒಂದ್ಸತಿ ಕೂತ್ಕೊಂಡು ಟ್ರೈ ಮಾಡಿ.
ಇಲ್ಲ. ಎಷ್ಟು ಬೆಲೆ ಸಹ ಅದ್ರದ್ದು?
ಎರಡ್ ಸಾವಿರದ ಐನೂರ ಐದು.
ಎರಡು ಸಾವಿರದ ಐನೂರು. ಎಲ್ಲಿ ನಿಮ್ಮದು ಏನು ಸಹ ಇದು?
ಶಿವ ಶಿವಗಂಗಾ
ಶಿವಗಂಗಾ ಸಸ್ಯಲೋಕ.
ಶಿವಗಂಗಾ ಸಸ್ಯ ಲೋಕ ಶಿವಗಂಗೆನಲ್ಲೇ ಇದೆ.
ಶಿವಗಂಗೆನೆಲ್ಲ ಇದೆಯಾ?
ಆಮೇಲೆ ಇಲ್ಲಿ ಇದೇ ಫಸ್ಟು, ಇಲ್ಲೇ ಲಾಂಚ್ ಆಗಿತ್ತು.
ಹಾಂ ಹಾಂ. ತುಮಕೂರಲ್ಲಿ ಪುಷ್ಪ ಪ್ರದರ್ಶನದಲ್ಲಿ ಲಾಂಚು.
ಫಸ್ಟ್ ಇಲ್ಲೇ ಲಾಂಚ್ ಆಗಿತ್ತು.
ನಿಮ್ದು ಓನ್ ಕ್ರಿಯೇಟಿವಿಟಿ ಇದು.
ಹಾ,
ಹಾಂ, okay, all the best sir.
ಆಮೇಲೆ ಇದು ಏನು ಏನೇನು ಡ್ರಾಬ್ಯಾಕ್ಸ್ ಇದೆ ನಾವೇ ಸ್ಟಡಿ ಮಾಡಿ ಪರ್ಫೆಕ್ಷನ್ ಮಾಡ್ತಂದಿದ್ವಿ.
ಹ್ಞೂ ಹ್ಞೂ
ಇನ್ನೇನು ಇನ್ನೇನು ಇಂಪ್ರೂವ್ಮೆಂಟ್ಗೆ ಆಪ್ಷನ್ ಇಲ್ಲ, ಅಷ್ಟು ಚೆನ್ನಾಗಿ.
ಹೌದು. ಓಕೆ.
ಜನ ಅಕ್ಸೆಪ್ಟ್ ಮಾಡ್ಕೋತಾರೆ, ನಮಗೆ ಡೆಫಿನೆಟ್ ಇದೆ.
ಹಾಂ.
ಈಸಿ ಅಕ್ಸೆಪ್ಟ್ ಆಗಲ್ಲ ಅಷ್ಟೇ.
ಅದೇ ಬೇಗ.
ಹಾಂ ನೋಡಿ, ಮಹಿಳೆಯರು, ಮಕ್ಕಳು, ವೃದ್ಧರು ಸುಲಭವಾಗಿ ಕಾಯಿ ಸುಲಿಯುವಂತಹ ಯಂತ್ರ ಇದು.
ಕೊಡಿ.
ಎಷ್ಟು ಸುಲಭ ಇದೆ. ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಕ್ಕಂಥವ್ರು Shree shivaganga Sasya Loka. Anup Arjun S M B M tech ಅನ್ನು ಮಾಡಿ ಇದನ್ನು ರಿಸರ್ಚ್ ಮಾಡಿ ಈ ಫೀಲ್ಡಿಗೆ ಬಂದಿರತಕ್ಕಂಥವ್ರು. ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಒಂದು ಯಂತ್ರವನ್ನು ಕಂಡುಹಿಡಿದರೆ ಕೇವಲ ಬೆಲೆ ಎರಡು ಸಾವಿರದ ಐನೂರು ರೂಪಾಯಿ. ಈ ಫಲಪುಷ್ಪ ಪ್ರದರ್ಶನದಲ್ಲೇ ಮೊದಲ ಬಾರಿ ಲಾಂಚ್ ಆಗಿರ್ತಕ್ಕಂಥದ್ದು. ಪ್ರಯೋಗ ನಡೀಲಿ, ಎಲ್ಲ ರೈತರಿಗೂ ಇದು ತಲುಪಲಿ ಅಂತಕ್ಕಂಥದ್ದು ನಮ್ಮ ಆಸೆ. ನೋಡಿ, ಇದು ಕೂತುಕೊಂಡು ಕುಳಿತುಕೊಂಡು ಸುಲಿಯುವಂತಹ ಯಂತ್ರ ಇದು. ಯಾವುದೇ ಬೆನ್ನು ಬರಲ್ಲ. ಸುಮಾರು ನೂರರಿಂದ ಇನ್ನೂರು ಕಾಯಿಗಳನ್ನು ಒಂದು ಗಂಟೆಗೆ ಸುಲಿಬಹುದು.
ಜನ ತಕ್ಷಣ ತಕ್ಷಣ ಯಾರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ನೋಡಿ, ಅಲ್ಲಿ ಡೆಮೋ ತೋರಿಸೋದಕ್ಕೆ ಅಂತ ಎಲ್ಲ ಕಾಯಿಗಳನ್ನು ಸುಲಿದು ಹಾಕಿದ್ದಾರೆ ಅವರು. ತುಂಬ ಸುಲಭನಾಗಿ ಆಪರೇಟ್ ಮಾಡ್ಬೋದು.
ಒಂದ್ಸತಿ ತುಂಬಾ ಯೂಸ್ಫುಲ್ ಆಗಿದೆ ಮಾಡಿದ್ದಾರೆ.
ದೊಡ್ಡ ದೊಡ್ಡ ಯಂತ್ರಗಳಿದ್ದಾವೆ, ಎಪ್ಪತ್ತೈದು ಸಾವಿರ, ಒಂದೂವರೆ ಲಕ್ಷಕ್ಕೆಲ್ಲ. ಅಷ್ಟೊಂದು ದುಬಾರಿ ಅಲ್ಲ ಇದು ಯಂತ್ರ. ಕೇವಲ ಎರಡೂವರೆ ಸಾವಿರ ರೂಪಾಯಿಗಳು ಮಾತ್ರ ಇರ್ತಕ್ಕಂಥದ್ದು.
ಆಮೇಲೆ ಕೈ
ನೋಡಿ, ಆ ಕಾಯಿ ಮತ್ತು ಕೊಬ್ಬರಿಯನ್ನು ಸುಲಿಯುವುದು ಹೇಗೆ ಅಂತಕ್ಕಂಥದ್ದು ಅವರು ತಮ್ಮ ಟ್ಯಾಬಲ್ಲಿ ಅಲ್ಲಿ ಡೆಮೋ ತೋರಿಸ್ತಾ ಇದ್ರು.
ಹೌದು,
ನೋಡಿ, ಎಷ್ಟು ಸುಲಭನಾಗಿ ಸುಲಿತಾ ಇದ್ದಾರೆ. ಅನುಭವ ಇದ್ದರೆ ಸಾಕು, ಇನ್ನೂ ತುಂಬ ಬೇಗ ಬೇಗ ಇನ್ನೂರ ಮುನ್ನೂರು ಕಾಯಿಗಳನ್ನು ಗಂಟೆಗೆ ಸುಲಿಬಹುದು.
ದೂರ ರಸ್ತೆ ಮನೆಗಳು
ಈ ನಿಟ್ಟಿನಲ್ಲಿ ಒಂದು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಹ್ಯಾಂಡ್ ಮೇಡ್ ಆಗಿ ಇವರು ಈ ಯಂತ್ರವನ್ನು ತಗೊಂಡಿರ್ತಕ್ಕಂಥದ್ದು.
ಎಫರ್ಟ್.
ಇವರು ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಲ್ ಮಾಡಿ ಯಾರು ಬೇಕಾದರೂ ಸಹ ಅದನ್ನು ಯಂತ್ರವನ್ನು ಪರ್ಚೇಸ್ ಮಾಡ್ಬೋದು. ಯಾವುದೇ ಮೈನಸ್ ಪಾಯಿಂಟ್ ಇಲ್ಲ ಇದಕ್ಕೆ. ಯಾವುದೇ ಚೈನ್ ಕಟ್ ಆಗುತ್ತೆ ಅನ್ನೋದಾಗಲಿ, ಕರೆಂಟ್ ಹೋಯ್ತು ಅನ್ನೋದಾಗಲಿ, ಡೀಸೆಲ್ ಬೇಕು, ಪೆಟ್ರೋಲ್ ಬೇಕು, ಯಾವುದೇ ಸಮಸ್ಯೆ ಇಲ್ಲ.
ಎವ್ರಿ ಫಿಫ್ಟೀನ್ ಫಿಫ್ಟೀನ್ ಸೆಕೆಂಡ್ಸ್ ಒಂದು ಕಾಯಿ.
ಯಾವುದನ್ನು ಸರ್ವಿಸ್ ಮಾಡಿಸ್ಬೇಕು, ಪ್ರಾಬ್ಲಮ್ ಆಯಿತು, ಏನೇನೂ ಇಲ್ಲ. ಗೊತ್ತಾಯ್ತಾ? ತುಂಬ ಸುಲಭ ಯೂಸ್ ಮಾಡ್ತಕ್ಕಂಥದ್ದು, ಎಲ್ಲರೂ ಯೂಸ್ ಮಾಡ್ಬೋದು. ದೊಡ್ಡ ಮಿಷಿನ್ ಥರ ಯಾವುದು ಕಾಯಿ ಹೊಡಿತಕ್ಕಂಥದ್ದಾಗಲಿ ಮತ್ತೊಂದಾಗಲಿ ಯಾವುದೇ ಸಮಸ್ಯೆ ಇಲ್ಲ, ನಿಂತು ಹೋಗುತ್ತೆ. ಮತ್ತೊಂದು ಕಡೆಗೆ ಎಲ್ಲಿಗೆ ಸುಲಭನಾಗಿ ತೊಗೊಂಡೋಗ್ಬೋದು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ. ನೋಡಿ, ಇದು ಆ ಕಾಯಿ ಸುಲಿಯುವಂಥ ಎಲ್ಲರಿಗೂ ಇದು ತಲುಪಲಿ.